ಚಿಕ್ಕಬಳ್ಳಾಪುರ ಜಿಲ್ಲಾ ಕೃತಕ ಗರ್ಭಧಾರಣೆ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ನಾನು ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿ ನನ್ನ ಸಹೋದ್ಯೋಗಿ ಮಿತ್ರರ ಜೊತೆಯಲ್ಲೇ ಈ ಕಮಲಾ ಫಾರಂ ನಾವು ಭೇಟಿ ಕೊಟ್ಟು ನಾರಾಯಣ ಸ್ವಾಮಿ ಅವರನ್ನ ನಾವು ಸನ್ಮಾನ ಮಾಡಿ, ನಮಗೆ ಈಗ ಕೋಲಾರ ಜಿಲ್ಲೆಯಲ್ಲಿ ಹಾಲು ಉತ್ಪಾದನೆಯಲ್ಲಿ ತುಂಬ ಅವಶ್ಯಕತೆ ಇದ್ದು, ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚಿನ ಹಾಲು ಉತ್ಪಾದನೆ ಮಾಡೋಂಥ ವ್ಯಕ್ತಿ ಅಂತ ನಾರಾಯಣ ಸ್ವಾಮಿಯವರು. ಈಗ ಅವ್ರು ಮಾರಾಟ ಮಾಡ್ತಿರೋದು ಖಾಸಗಿಯವರಿಗೆ. ನನ್ನ ಉದ್ದೇಶ ಏನಂದರೆ, ನಮ್ಮ ಯೂನಿಯನ್ಗೆ ನೀವು ಹಾಲು ಕೊಡಿ ಅನ್ನೋಂಥ ವಿಷಯ ನಾನು ಅವ್ರ ಹತ್ರ ಕೇಳಿದ್ದೀನಿ. ಯಾಕಂದರೆ ನೀವು ನಮಗೆ ಪ್ರೈವೇಟವ್ರು ಕೊಟ್ಟರೆ ನಮಗೆ ಸಿಗೋದಿಲ್ಲ, ನಮ್ಮ ಡೈರಿ ಕೊಟ್ಟರೆ ನಮ್ಗೆ ಸಹಾಯ ಆಗುತ್ತೆ ಅಂತ ಅನ್ನೋಂಥ ವಿಷಯ ಅವ್ರ ಮನಸ್ಸಲ್ಲಿ ಕೇಳಿದ್ದೀನಿ. ಅವರು ಇಲ್ಲ, ಕೆಲವು ದಿವಸ ಟೈಮ್ ಕಾಲಾವಕಾಶ ಬೇಕು, ಈ ಕೊಡೋ ರೇಟ್ ಕೊಟ್ಟರೆ ನಾನು ಕೊಡ್ತೀನಿ ಅಂತ ಕೇಳ್ತಾರೆ. ಸೊ ನಾನೇನು ಹೇಳಿದ್ದೀನಿ ಅಂದರೆ, ನಮ್ಮ ಅಧಿಕಾರಿ ಮಿತ್ರರ ಜೊತೆಲಿ ಮಾತಾಡಿ ನಮ್ಮ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘದ ನೌಕರನ್ನ ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಜೊತೆಗೆ ನಮ್ಮ ಅಧಿಕಾರಿ ವರ್ಗದ ಅವ್ರ ಮನವೊಲಿಸಿ ನಮ್ಮ ನಾರಾಯಣ ಸ್ವಾಮಣ್ಣವ್ರ ಹಾಲನ್ನ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲಿಗೆ ಉತ್ಪಾದಕ ಸಹಕಾರ ಸಂಘಕ್ಕೆ ಸರಬರಾಜು ಮಾಡಬೇಕಂತ ನಾನು ಅವ್ರ ಹತ್ರ ಕೇಳ್ಕೊಂಡಾಗ ಅವ್ರಿಗೆ ಮಾತು ಹೇಳಿದ್ರು. ಏನಂತ, ಕಾಲಾವಕಾಶ ಬೇಕಪ್ಪ ನಮ್ಗೆ, ಈ ರೇಟ್ ಕೊಟ್ಟರೆ ನಾನು ಕೊಡ್ತೀನಿ ಅಂತ ಹೇಳಿದ್ರು. ಸರಿ, ಕಾಲಾವಕಾಶ ಬಂದಾಗ ನಾನು ಅಧಿಕಾರಿಗಳ ಜೊತೆಯಲ್ಲಿ ಬಂದು ನಾನು ಚರ್ಚೆ ಮಾಡ್ತೀನಿ. ಸೊ ಜೊತೆಯಲ್ಲಿ ಇಲ್ಲಿ ಇರೋಂಥ ಒಳ್ಳೆ ತಳಿಗಳಿದಾವೆ, HF ಇದೆ, ಮುರ್ರಾ ಇದೆ, ಕೋಣ ಇಟ್ಟಿದ್ದಾರೆ. ಜೊತೆಯಲ್ಲಿ ಅವರು ಒಳ್ಳೆ ನಂಬರ್ 1 ಸ್ಥಾನದಲ್ಲಿ ಕರ್ನಾಟಕ ಸಂಭ್ರಮ ದಿನಾಚರಣೆ ಅಂತ ಹೇಳ್ಬಿಟ್ಟು ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ಬೆಳೀತಿದ್ದಾರೆ, ದಾಳಿಂಬೆ ಬೆಳೀತಿದ್ದಾರೆ, ಸೋಲಾರ್ ಸಿಸ್ಟಮ್ ಬೆಳೀತಿದ್ದಾರೆ, ಮಾಡ್ತಿದ್ದಾರೆ, ಪೋಲ್ಟ್ರಿ ಮಾಡ್ತಿದ್ದಾರೆ. ಅವ್ರ ಮಕ್ಕಳು, ಅವ್ರ ಸೊಸೆಗಳು, ಅವ್ರ ಬಾಮೈದ ಎಲ್ಲರೂ ಸೇರಿ ಒಂದು ಸಾಮ್ರಾಜ್ಯನ ಕಟ್ಟಿದ್ದಾರೆ. ಇದು ನೋಡೋದಕ್ಕೆ ಬಹಳ ಅಂದವಾಗಿದೆ. ಕೋಲಾರ ಜಿಲ್ಲೆಯಲ್ಲಿ ಚಿನ್ನದ ನಾಡು ಕೋಲಾರ ಜಿಲ್ಲೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಾಲಿನ ಹೊಳೆ ಉಳ್ಸೋಕೆ ಇಂಥ ಮಹಾನುಭಾವರು ಬೇಕೇ ಬೇಕು ಅಂತ ನಮ್ಮ ಮನಸ್ಸಲ್ಲಿ ಅನ್ಸದೆ. ಈಗ ನಮ್ಮೆಲ್ಲರ ಸಹೋದ್ಯೋಗಿಗಳ ಜೊತೆಲಿ ಕರ್ಕೊಂಡು ಬಂದು ಅವ್ರಿಗೆಲ್ಲ ತೋರಿಸಿದ್ದೀನಿ. 6 ತಾಲೂಕಲ್ಲಿ ಒಂದೊಂದು ಸಂಘನ ಈ ಥರ ಸ್ಥಾಪನೆ ಮಾಡಿದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘ ಹೈನೋದ್ಯಮ ಇನ್ನೂ ಹೆಚ್ಚಾಗಿ ಬೆಳೀತದೆ ಅಂತ ನನ್ನ ಆಸೆ. ನಮ್ಮ ಅಧಿಕಾರಿಗಳ ಜೊತೆಯಲ್ಲಿ ಬಂದು ಅವ್ರನ್ನ ಮನವೊಲಿಸ್ತೀನಿ ಅಂತೇಳಿ ಈ ಸಮಯದಲ್ಲಿ ನಾನು ಕೇಳ್ಕೊತೀನಿ. ಈ ಸಂದರ್ಭದಲ್ಲಿ.
ಹೆಸರು ಚೌಡರೆಡ್ಡಿ ಅಂತ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು. ನಮ್ಮದು ಚಿಂತಾಮಣಿ ತಾಲೂಕು ಚಿಲಕಲನೇರ್ಪು ಅಂತ. ನಾವೀಗ ಸಂಘ ಕಟ್ಟಿ ಸುಮಾರು 7 ವರ್ಷಗಳಾಯ್ತು.
ಯಾವ ಕ್ಷೇಮಾಭಿವೃದ್ಧಿ?
ಕೃತಕ ಗರ್ಭಧಾರಣ, ಅದೇ ಹಸುಗಳಿಗೆ ಸೆಮೆನ್ ಕೊಡುವಂಥದ್ದು. ಆ ಒಂದು ಸಂಘ ಕಟ್ಟಿ 7 ವರ್ಷ ಆಯಿತು. 7 ವರ್ಷದಿಂದ ಸತತವಾಗಿ ನಾವು ತಿಂಗಳಿಗೆ ಒಂದ್ಸಲ ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ ಸೇರಿ ತಮ್ಮಗಳ ಕುಂದುಕೊರತೆಗಳ ಮಾತಾಡಿಕೊಂಡು ಏನು ಬೇಕೋ ಒಕ್ಕೂಟದಿಂದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಸ್ಕೊಂಡು ಕೆಲಸ ನಡೆಸ್ಕೊಂಡು ಬರ್ತಾ ಇದ್ವಿ. ಆದರೆ ನಮ್ಮ ಅಪ್ಪಾಜಿ ಗೌಡರು ಈ ತಿಂಗಳ ಸಭೆಯನ್ನು ನಮ್ಮ ಗುರುಗಳ ಅಂತ ಹೇಳ್ಕೋಬಹುದು, ನಾಣಸಮ್ಮಣ್ಣವರ ತೋಟದಲ್ಲಿ ಇವತ್ತು ಏರ್ಪಡಿಸಿ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮೆಲ್ಲರಿಗೆ ಅರಿವು ಮಾಡಿಕೊಟ್ಟಂತಹ ಅಣ್ಣವರಿಗೆ ಮತ್ತೆ ಇಲ್ಲಿ ನೆರೆದಿರುವ ನಿಮ್ಮ ಮಿತ್ರರಿಗೆ, ಮಾಧ್ಯಮದವರಿಗೆ ವಂದಿಸ್ತಾ ನನ್ನ ಎರಡು ಮಾತನ್ನು ಹೇಳಿ.
ಇವತ್ತು ಪ್ರಗತಿಪರ ರೈತರಾಗಿದ್ದಾರೆ.
ಐನೋದ್ಯಮ ಪ್ರಗತಿಪರ ರೈತರಾಗಿದ್ದಾರೆ. ಒಳ್ಳೆ ಅವಾರ್ಡ್ ಸಿಕ್ಕಿದೆ, ಆ ಸುವರ್ಣ ಇದು ಅಂತ. ಆ ಅವಾರ್ಡ್ಗೋಸ್ಕರ ನಾವಿಲ್ಲಿ ಸೇರಿ ನಮ್ಮಿಂದ ಅವರಿಂದ ಒಳ್ಳೆ ವಿಷಯ ತಿಳ್ಕೊಂಡು ನಾವಿಂತ ಒಂದು ಮುಂದೆ ಹೋಗ್ಬೇಕಂತ ಒಂದು ಹಸುಗಳು ಬೇಕಾದ್ರೆ ಹಸುಗಳು ಇಟ್ಟಿದ್ರೆ, ಫಾರ್ಮ್ ಇಟ್ಟಿದ್ರೆ ಅದಕ್ಕೆ ಸಂಬಂಧಪಟ್ಟವರು ಆಗಿರೋದ್ರಿಂದ ನಾವು ಅವನ್ನ ನೋಡಿ ಮುಂದೆ ಅವು ಯಾವ ತರ ಬೆಳೆಸಬೇಕು, ಯಾವ ತರ ಮಾಡಬೇಕು, ನಾವು ಯಾವ ತರ ಕಲಿಬೇಕು ಅನ್ನೋದು ಒಂದು ಮಾರ್ಗದರ್ಶನ ಸಿಕ್ಕಿದೆ ಇವತ್ತು. ಇನ್ನೂ ಬೇಕಾದವ್ರನ್ನ ನಾವು ಇಲ್ಲಿ ಕರ್ಕೊಂಬಂದು ಪ್ರತಿ ತಿಂಗಳು ಈ ಒಂದು ವೀಕ್ಷಣೆ ಮಾಡ್ಬೇಕಂತ ನಮ್ಮೆಲ್ಲರ ಮನಸ್ಸಲ್ಲಿದೆ. ಅದಕ್ಕೆ ಅವಕಾಶ ಮಾಡಿಕೊಡ್ತಾರಂತ ನಾವು ಹೇಳ್ತಾ ಒಂದೆರಡು ಮಾತನ್ನು ಮುಗಿಸುತ್ತಿದ್ದೇವೆ.